ಆಲೋಚನೆಗಳ ವಿಕಾಸಗೊಳಿಸೋದಕ್ಕೆ ಆಗಿರೋದಿಲ್ಲ. ವಿಜ್ಞಾನಿ ಕೂಡ ಅಂತ ಒಂದು ಮೌಢ್ಯದ ತುತ್ತ ತುದಿಗೆ ಏರಿದಂತ ಸಂದರ್ಭದೊಳಗಡೆಗೆ ನಾಗೇಶ್ ಹೆಗಡೆ ಅವರ ಇಡೀ ವಿಜ್ಞಾನದ ಬರವಣಿಗೆಯ ನೆಲೆ ಇದಕ್ಕಿಂತ ತೀರ ಭಿನ್ನವಾದದ್ದು. ಅವರು ವಿಜ್ಞಾನವನ್ನು ತೋರಿಕೆಯ ಸಂಗತಿಯಾಗಿ ನೋಡ್ಕೊಳ್ಳೋದಕ್ಕೆ ಹೋಗೋದು, ಅತ್ಯಂತ ತಣ್ಣನೆಯಾಗಿ ಅದಕ್ಕೆ ಒಂದು ದೊಡ್ಡ ಏಟನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ನನಗೆ ಆ ಲೇಖನದಲ್ಲಿ ತೀರಾ ಪ್ರಮುಖವಾಗಿ ಒಂದು ಹಂತದಲ್ಲಿ ಕಂಡಿದ್ದು, ಗೋರಕ್ಷಣೆ ಬಗ್ಗೆ ಅನೇಕ ಮಾತುಗಳು ನಮ್ಮಲ್ಲಿ ಬರ್ತಾ ಇರುವಾಗ, ಗೋವಿನ ರಕ್ಷಣೆಯೇ ಇಂಡಿಯಾದ ರಕ್ಷಣೆ ಅನ್ನುವಂತ ಸ್ಲೋಗನ್ಗಳು ಬರ್ತಾ ಇರುವಾಗ, ನಾಗೇಶ್ ಹೆಗಡೆ ಅವರು ಗೋವಿನ ಬಗ್ಗೆ ಒಂದು ಲೇಖನ ಬರೀತಾರೆ. ಬಹುಶಃ ತೀರಾ ಮುಖ್ಯವಾದಂತ ಲೇಖನ. ಆ ಲೇಖನದ ಪ್ರಾರಂಭವೇ ತುಂಬಾ ಸುಂದರವಾದ. ಮತ್ತೆ ಅಲ್ಲಿ ಅವರು ಅದನ್ನು ಹೇಳಿದ್ದಾರೆ, ಅವರು ಹೇಗೆ ಪ್ರವೇಶ ತೆಗೆದುಕೋತಾರೆ ಅಂತ. ಬಾಯಲ್ಲಿ ಚೂಯಿಂಗ್ ಗಮ್ ಅಗಿಯುತ್ತಾ ನೀವು ಮಹಾತ್ಮ ಗಾಂಧಿ ರಸ್ತೆಯಲ್ಲಿ ಮಬ್ಬುಗತ್ತಲಲ್ಲಿ ವೇಗವಾಗಿ ಕಾರಿನಲ್ಲಿ ಧಾವಿಸುತ್ತೀರಿ. ಎದುರಿಗೆ ಏನೋ ಅಸ್ಪಷ್ಟ ಆಕೃತಿ ಕಂಡಂತಾಗಿ ಹಠಾತ್ ಬ್ರೇಕ್ ಹಾಕುತ್ತೀರಿ.